ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ಶಿವರಾತ್ರಿಯ ಸ್ಪೆಷಲ್ ಆಗಿರುವಂತಹ ಅಕ್ಕಿ ಹಿಟ್ಟನ್ನ ತಂಬಿಟ್ಟು ಮಾಡುವುದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಅಕ್ಕಿಟ್ಟು ತೊಗೊಂಡಿದ್ದೀನಿ. 1/4 ಕಪ್ಪಷ್ಟು ಅಕ್ಕಿಟ್ಟು ತೊಗೊಳ್ಬೇಕಾಗುತ್ತೆ. ಹಾಗೂ 1 ಕಪ್ಪಷ್ಟು ಕೊಬ್ಬರಿ ಹಾಗೂ 1 ಕಪ್ಪಷ್ಟು ಕಾಯಿ ತುರಿ ಹಾಗೂ 1 ಕಪ್ಪಷ್ಟು ಪುಟಾಣಿ ತೊಗೊಳ್ಬೇಕಾಗುತ್ತೆ. ಹಾಗೂ ಅರ್ಧ ಕಪ್ಪಷ್ಟು ಶೇಂಗಾ ಬೀಜ ತೊಗೊಳ್ಬೇಕಾಗುತ್ತೆ. ಹಾಗೂ ಎಳ್ಳು ಹಾಗೂ ಗಸಗಸೆ ತೊಗೊಂಡಿದ್ದೀನಿ. ಇವಾಗ ನಾನು ಶೇಂಗಾ ಬೀಜನ ಇವಾಗ ಕೆಂಪಗಾಗೋ ತನಕ ಹುರ್ಕೊಳ್ತಾ ಇದ್ದೀನಿ. ನೀವು 1 ಕಪ್ಪಷ್ಟು ಶೇಂಗಾ ಬೀಜ ತೊಗೊಂಡಿದ್ರಲ್ವ, ನೀವು ಅಳತೆ ತಕ್ಕಂತೆ ತೊಗೊಳ್ಬೇಕಾಗುತ್ತೆ. ಪುಟಾಣಿ ಜಾಸ್ತಿ ತೊಗೊಂಡ್ರಪ್ಪ ಅಂತಂದರೆ ಅದಕ್ಕೆ ಕಮ್ಮಿ ಶೇಂಗಾ ಬೀಜ ತೊಗೊಳ್ಬೇಕಾಗುತ್ತೆ. ಅದಕ್ಕೆ ಕಮ್ಮಿ ನಾನು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಶೇಂಗಾ ಬೀಜನ ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೊಳ್ಬೇಕಾಗುತ್ತೆ. ಓಕೆ, ನೋಡ್ತಾ ಇದ್ರಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಬೇಕಾಗುತ್ತೆ. ಹಾಗಾದರೆ ನಿಮಗೆ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಡ್ತಾ ಇರ್ತವೆ. ಇವತ್ತಿನ ರೆಸಿಪಿ ವೆರೈಟಿ ಆಗಿರುವಂಥ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಇವಾಗ ಶೇಂಗಾ ಬೀಜ ಎಲ್ಲ ಕೆಂಪುಗಾಗಿ ಹುರ್ಕೊಂಡಿದ್ದಾಯಿತು. ಇವಾಗ ನೋಡ್ತಾ ಇದ್ದಾರಲ್ಲ, ಈ ಥರ ಸಿಪ್ಪೆ ಬುಡ ತನಕ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಹಾಗಾದರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿರ್ತಾವಲ್ವ. ಓಕೆ, ಇವಾಗ ಒಂದು ಪ್ಲೇಟಿಗೆ ತಗೊಂಡಿದ್ದೀನಿ. ಒಂದು 5 ನಿಮಿಷ ಬಿಟ್ಟು ಇವು ತಣ್ಣಗಾದ್ಮೇಲೆ ಸಿಪ್ಪೆ ಬಿಡಿಸ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಕೈಯೆಲ್ಲ ಸುಡುತ್ತೆ ಅಲ್ಲ, ಅದಕ್ಕೆ ಸ್ವಲ್ಪ 5 ನಿಮಿಷ ಬಿಟ್ಟು ಸಿಪ್ಪೆ ಎಲ್ಲ ತಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಇವಾಗ ನಾನು ಆವಾಗಲೇ ಎಳ್ಳು ತೊಗೊಂಡಿದ್ವಲ್ವ, ಎಳ್ಳನ್ನ 2 ಟೇಬಲ್ ಸ್ಪೂನ್ ಅಷ್ಟು ಆದರೆ ಸಾಕಾಗುತ್ತೆ. ಎಳ್ಳು ಎಲ್ಲವನ್ನೂ ಚೆನ್ನಾಗಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಒಂದು ಕಡಾಯಿ ಬಿಸಿ ಇದ್ದರೆ ಸಾಕಾಗುತ್ತೆ, ಅಷ್ಟೇ ಕೆಂಪುಗಾದರೆ ಸಾಕು. ಎಳ್ಳು ಎಲ್ಲ ನೀಟಾಗಿ ಕೆಂಪುಗಾಗಿದೆ. ಇವಾಗ ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ಇದನ್ನು ಸಹ ಅಷ್ಟೇ ಒಂದು 5 ನಿಮಿಷ ಬಿಡಬೇಕಾಗುತ್ತೆ. ಬಿಟ್ಟ ಮೇಲೆ ನೀವು ಕಲಿಸ್ಕೊಳ್ಬೋದು. ಇವಾಗ ಅಕ್ಕಿ ಹಿಟ್ಟು ತೊಗೊಂಡಿದ್ವಲ್ವ, 1/4 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ತೊಗೊಳ್ಬೇಕಾಗುತ್ತೆ. ಓಕೆ, ಅಕ್ಕಿ ಹಿಟ್ಟನ್ನು ಸಹ ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಹಸಿ ವಾಸನೆ ಇರುತ್ತಲ್ವ, ಸ್ವಲ್ಪ ಅದನ್ನ ಹಿಟ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಪ್ಪ ಅಂತಂದರೆ ಹಿಟ್ಟೆಲ್ಲ ಸ್ವಲ್ಪ ತರಿ ತರಿಯಾಗಿ ಬಿಸಿ ಆಗುತ್ತೆ ಅನ್ನೋಗೋಸ್ಕರ ಹಿಟ್ಟನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದು ಕಡಾಯಿದಲ್ಲೇ ಬಿಡಬೇಕಾಗುತ್ತೆ. ಸ್ವಲ್ಪ ತಣ್ಣಗಾಗಬೇಕಿದು. ತಣ್ಣಗಾದ್ಮೇಲೆ ನೀವು ಕಲಿಸ್ಕೊಂಡ್ರೆ ನಡೀತೈತಿ. ಇನ್ನು ನೋಡ್ತಾ ಇದ್ರಲ್ಲ, ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ಓಕೆ, ಇವಾಗ ಒಂದು ಪ್ಲೇಟ್ಗೆ ತಕ್ಕೊಂಡಿದ್ದಾಯಿತು. ಇವಾಗ ನಾನು ಒಂದು ಸೈಡಿಗೆ ಮಿಕ್ಸಿ ಜಾರಿಗೆ ಪುಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಅಂತೀರಲ್ವ, ಕಡಲೆನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನೋಡಿ ಇವಾಗ ಕಡಲೆನ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಸಣ್ಣದಾಗಿ ಆಗಬೇಕಾಗುತ್ತೆ, ಸ್ವಲ್ಪ ಥರ ಥರನೇ ಇರಬಾರ್ದು, ಪೂರ್ತಿ ಹಿಟ್ಟು ಥರ ಆಗಬೇಕು. ಸಣ್ಣದಾಗಿ ಹಿಟ್ಟು ಮಾಡ್ತೀರಲ್ವ ಪುಟಾಣಿನ, ಅದೇ ಥರ ಹಿಟ್ಟು ಥರ ಆಗಬೇಕು. ಓಕೆ, ಇವಾಗ ನೋಡ್ತಾ ಇದ್ರೆ ಈ ಥರ ಹಿಟ್ಟು ಥರ ಆಗಬೇಕು. ಓಕೆ, ಇವಾಗ ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದಲ್ವ, ಇದನ್ನು ಒಂದು ಪ್ಲೇಟಿಗೆ ಒಂದು ಬಟ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಎದರಲ್ಲಿ ಉಂಡೆ ಕಟ್ಟಬೇಕಂತಿರ್ತೀರೋ ಅದಕ್ಕೆ ನೀವು ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಇವಾಗ ನಾನು ಒಂದು ಕಡೆಗೆ ಹಿಟ್ಟನ್ನೆಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಗಲ ಇತ್ತಂತಂದರೆ ಉಂಡೆ ಕಟ್ಟೋಕ್ಕಾಗು ಪಾಕ ಹಿಡಿದು ನಾವು ಕಲಿಸ್ತೀವಲ್ವ, ಪಾಕ ಹಾಕಿ ಕಲ್ಸೋಕ್ಕೂ ಸಹ ಈಸಿ ಆಗುತ್ತೆ ಅನ್ನೋಗೋಸ್ಕರ ಒಂದು ಅಗಲಲ್ಲಿ ಪಾತ್ರೆಯಲ್ಲೇ ಹಾಕ್ಕೊಳ್ಬೇಕಾಗುತ್ತೆ.
ಓಕೆ, ಇವಾಗ ಅದನ್ನು ಒಂದು ಸೈಡಲ್ಲಿ ಇಟ್ಕೊಂಡು ಇವಾಗ ಶೇಂಗಾ ಬೀಜನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಏನಪ್ಪ ಅಂತಂದರೆ ಥರ ಥರಾಗಿ ಮಿಕ್ಸಿಗೆ ಹಾಕ್ಕೊಳ್ಬೇಕಾಗುತ್ತೆ. ಭಾಳ ಸಣ್ಣದಾಗಿ ಮಿಕ್ಸಿ ಹಾಕ್ಕೊಳ್ಬಾರ್ದು. ಬೀಜ ಬೀಜ ಹಂಗೆ ಇತ್ತಂತಂದರೆ ಉಂಡೆ ಚೆನ್ನಾಗಿ ಕಾಣಿಸ್ತಾ ಅಂತ ಅನ್ನೋಗೋಸ್ಕರ ಬೀಜ ಬೀಜ ಇರಬೇಕಾಗುತ್ತೆ. ಇದಕ್ಕೆ ನಾನು ಗಸಗಸೆನೂ ಸಹ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಗಸಗಸೆನೂ ಸಹ ಮಿಕ್ಸಿ ಮಾಡ್ಕೊಂಡಿದ್ದಾಯಿತು. ಇವಾಗ ಇದನ್ನು ಸಹ ನಾವು ಇಟ್ಟು ಆವಾಗಲೇ ನಾವು ಪುಟಾಣಿ ಹಿಟ್ಟಿಗೆ ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಶೇಂಗಾ ಶೇಂಗಾ ಕಾಣ್ತಾ ಇದಲ್ವ, ಈ ಥರ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಅಕ್ಕಿ ಹಿಟ್ಟು ನಾವು ಫ್ರೈ ಮಾಡಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ನಾವು ತೊಗೊಂಡಿರುವಂಥ ಕೊಬ್ಬರಿ ಹಾಗೂ ಎಳ್ಳು ಇವನ್ನೆಲ್ಲದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇವು ನೋಡ್ತಾ ಇದ್ರಲ್ವ, ಇವಾಗ ಎಳ್ಳನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳನ್ನು ಸಹ ಹಾಕ್ಕೊಂಡಿದ್ದಾಯ್ತು. ಇವಾಗ ನಾವು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ತೊಗೊಂಡಿದ್ವಲ್ವ, ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಎಷ್ಟು ಇರುತ್ತೋ ಉಂಡೆ ಅಷ್ಟು ಟೇಸ್ಟಾಗಿ ಬರ್ತಾವಂತಲೂ ಹೇಳ್ಬಾರ್ದು. ಒಣದೇ ಇರಬೇಕು, ಹಸೆ ಕೊಬ್ಬರಿ ಹಾಕೊಳ್ಳೋಂಗಿಲ್ಲ ಇದಕ್ಕೆ ತಂಬಿಟ್ಟಿಗೆ. ಇವಾಗ ನಾನು ಇವನ್ನೆಲ್ಲದನ್ನು ಸಹ ಸೇರಿಸ್ಕೊಂಡಿದ್ದಾಯಿತು. ಇವಾಗ ನಾನು ಬೆಲ್ಲ ತೊಗೊಂಡಿದ್ನಲ್ವ, ಬೆಲ್ಲನ ಪಾಕ ಹಿಡಿತಾ ಇದ್ದೀನಿ. ಪಾಕ ಹಿಡಿಬಾರ್ದು ಇದಕ್ಕೆ. ಏನಪ್ಪ ಅಂತಂದರೆ ಸ್ವಲ್ಪನ ಸ್ವಲ್ಪ ಬೆಲ್ಲ ತೊಯ್ಯಷ್ಟು ನೀರು ಹಾಕಿ ಬೆಲ್ಲ ಕರಗಿಸಿದರೆ ಸಾಕಾಗುತ್ತೆ, ಪಾಕ ಹಿಡಿಯೋಂಗಿಲ್ಲ ತಂಬಿಟ್ಟಿಗೆ. ಓಕೆ, ಇವಾಗ ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡ್ಮೇಲೆ ಬೆಲ್ಲಕ್ಕೆ ನೀರು ಎಷ್ಟು ಹಾಕ್ಬೇಕಂತಂದರೆ ನೋಡ್ತಾ ಇದ್ರಲ್ಲ, ಸ್ವಲ್ಪನೇ ಸ್ವಲ್ಪ ಬೆಲ್ಲ ತೊಯ್ಯಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಅದು ಬೆಲ್ಲ ಕರಗಿದ್ರೆ ಸಾಕು, ಪಾಕ ಏನು ಬೇಕಾಗಿಲ್ಲ, ಎಳಪಾಕನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸ್ವಲ್ಪ ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ. ನಿಮ್ಗೆ ಎಷ್ಟು ಬೇಕನ್ಸುತ್ತೋ ಬೆಲ್ಲನ ನೋಡಿ ಹಾಕ್ಕೊಳ್ಬೇಕಾಗುತ್ತೆ. 1 ಕಪ್ ನೀವು ಪುಟಾಣಿ ತೊಗೊಂಡ್ರಪ್ಪ ಅಂತಂದರೆ 1 ಕಪ್ಪಷ್ಟೇ ಬೆಲ್ಲ ಹಾಕ್ಕೊಳ್ಬೇಕು. ಹಾಗಾದರೆ ನಿಮ್ಮದು ಉಂಡೆ ಚೆನ್ನಾಗಿ ಬರ್ತವೆ, ಮೆತ್ತಗೆ ಬರ್ತವೆ. ನೀವು ಪಾಕ ಸ್ವಲ್ಪ ಗಟ್ಟಿ ಮಾಡಿದ್ರು ಸ್ವಲ್ಪ ಮಾಡಿದ್ರಪ್ಪ ಅಂತಂದರೆ ಉಂಡೆ ಎಲ್ಲ ಒಣ ಒಣ ಆಗ್ತವೆ, ಇಲ್ಲಪ್ಪ ಅಂತಂದರೆ ಗಟ್ಟಿಯಾಗಿ ಆಗಿಬಿಡ್ತವೆ. ಪಾಕ ಹಿಡಿದ್ರಪ್ಪ ಅಂತಂದರೆ ಗಟ್ಟಿಯಾಗಿ ಆಗಿಬಿಡ್ತವೆ. ಅದಕ್ಕೆ ನಾನು ಇವಾಗ ಬೆಲ್ಲ ಅಷ್ಟೇ ಕರಗಿಸ್ಕೊಳ್ತಾ ಇದ್ದೀನಿ. ಓಕೆ, ನೋಡ್ತಾ ಇದ್ರಲ್ವ, ಬೆಲ್ಲ ಎಲ್ಲ ಕರಗಿದ್ದಾಯಿತು. ಇವಾಗ ಇದನ್ನು ಒಂದು ಸೈಡಲ್ಲಿ ಸೋಸ್ಕೊಳ್ಳೋಣ. ಫಸ್ಟು ನೀವು ಬೆಲ್ಲ ಕರಗಿಸಿದ್ರಪ್ಪ ಅಂತಂದರೆ ಸೈಡಲ್ಲಿರುವ ಕಡ್ಡಿ ಕಸರೆಲ್ಲ, ಅದರಲ್ಲಿ ಕುಂತ್ಕೊಂಡಿರುವ ಕಡ್ಡಿ ಕಸರೆಲ್ಲ ಹೊರಗಡೆ ಬರುತ್ತೆ ಅನ್ನೋಗೋಸ್ಕರ ಸೋಸ್ಕೊಳ್ಳೇಬೇಕಾಗುತ್ತೆ. ಪ್ರತಿಯೊಬ್ಬರು ಅಷ್ಟೇ ಬೆಲ್ಲ ಕರಗಿಸಿದ ನಂತರ ಸೋಸ್ಕೊಳ್ಬೇಕಾಗುತ್ತೆ. ಸೋಸ್ಕೊಂಡ್ಮೇಲೆ ನೀವು ಬೇಕಾದರೆ ಪಾಕ ಹಿಡಿಬೋದು. ಪಾಕ ಹಿಡೋರಿತ್ತಂತಂದರೆ ಬೇರೆ ಉಂಡೆ, ಶೇಂಗಾ ಉಂಡೆ ಹಾಗೂ ಎಳ್ಳುಂಡೆ ನೀವು ಮಾಡ್ತಾ ಇರ್ತೀರಲ್ವ, ಅದಕ್ಕೆ ಪಾಕ ಹಿಡಿಬೇಕಾಗುತ್ತೆ. ಪಾಕ ಹಿಡಿದ್ರಪ್ಪ ಅಂತಂದರೆ ನೀವು ಸೋಸ್ಕೊಂಡು ಪಾಕ ಹಿಡಿಬೋದು. ಇಲ್ಲ ನೀವು ಕರಗಿಸಿದ್ರಪ್ಪ ಅಂತಂದರೆ ಈಗ ತಂಬಿಟ್ಟಿಗೆ ಬೆಲ್ಲ ಕರಗಿಸಿದರೆ ಸಾಕಾಗುತ್ತೆ ಅಲ್ವಾ. ಅದಕ್ಕೆ ನಾನಿವಾಗ ಬೆಲ್ಲದಲ್ಲಿರುವ ಕಡ್ಡಿ ಕಸರೆಲ್ಲ ಹೊರಗಡೆ ಬರುತ್ತೆ ಅನ್ನೋಗೋಸ್ಕರ ನಾನಿವಾಗ ಬೆಲ್ಲನ ಸೋಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಇವಾಗ ಬೆಲ್ಲ ಸೋಸ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಬೆಲ್ಲ ಸೋಸ್ಕೊಂಡ್ರಪ್ಪ ಅಂತಂದರೆ ನಿಮಗೆ ತೋರಿಸ್ತೀನಿ ಎಷ್ಟು ಕಡ್ಡಿ ಇರ್ತವೆ, ಎಷ್ಟು ಹಳ್ಳು, ಕರೆ ಹಳ್ಳು ಇರ್ತವೆ ಇದರಲ್ಲಿ ಬೆಲ್ಲದಲ್ಲಿ. ನೀವು ಏನಂತೀರಿ, ಬೋಕಿ ಅಂತೀರಲ್ವ, ಅದೇ ಹಳ್ಳು ಇರ್ತವೆ. ಅದಕ್ಕೆ ನೀವು ಫಸ್ಟ್ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು.
ಓಕೆ, ಇವಾಗ ಬೆಲ್ಲ ಎಲ್ಲ ಸೋಸ್ಕೊಂಡಿದ್ದಾಯಿತು. ನೋಡ್ತಾ ಇದ್ರಲ್ಲ, ಇದರಲ್ಲಿ ನೋಡ್ತಾ ಇದ್ರಲ್ಲ ಎಷ್ಟು ಕಡ್ಡಿ ಎಲ್ಲ ಹೇಗೆ ಬಂದಿದೆ ಅಂತಂದು. ಓಕೆ, ಇವಾಗ ಸೋಸ್ಕೊಂಡಿದ್ದೀನಿ ನಾನು. ಇವಾಗ ಪಾಕನ ಸೊಸೊಲ್ಪ ಸೊಸೊಲ್ಪ ಹಾಕಿ ಹಾಕಿ ನಾವು ಹಿಟ್ಟಿಗೆ ಸೊಸೊಲ್ಪ ಹಾಕಬೇಕು. ಜಾಸ್ತಿ ಒಂದೇ ಸರಿ ನೀವು ಹಾಕಿದ್ರಪ್ಪ ಅಂತಂದರೆ ಅದು ಪಾಕ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ನಾನು ಎಷ್ಟು ಬೇಕು ನೋಡಿ ನೋಡಿ ಹಾಕ್ಕೊಂಡು ಉಂಡೆ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ತಳಗ ಮೇಲೆ ನಾವು ಹಿಟ್ಟು ಹಾಗೂ ಶೇಂಗಾ ಹಾಗೂ ಕಡಲೆ ಹಿಟ್ಟು ಎಲ್ಲ ಹಾಕೊಂಡಿದ್ವಲ್ವ, ಅದನ್ನೇ ಸ್ವಲ್ಪ 5 ನಿಮಿಷ ಕಲಿಸ್ಕೊಳ್ಬೇಕಾಗುತ್ತೆ. ಎಲ್ಲದಕ್ಕೂ ಸಹ ಚೆನ್ನಾಗಿ ಕಲಿಬೇಕಲ್ವ, ಅದಕ್ಕೆ ಸ್ವಲ್ಪ ಕಲಿಸ್ಕೊಂಡ್ಮೇಲೆ ಈ ಥರ ಪಾಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಎಲ್ಲ ಹಾಕಿ ಈ ಥರ ಒಂದು ಸ್ಪೂನ್ ತೊಗೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೀವು ಏನಪ್ಪ ಅಂತಂದರೆ ಕೈಲೇ ಮುಟ್ಟಿದರೆ ಕೈಲೇ ಸುಡುತ್ತೆ, ಸ್ವಲ್ಪ ಬಿಸಿ ಇರೋದು ಕಾರಣ ಸ್ಪೂನ್ಲೇ ಕೈ ಆಡಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ಹಾಕ್ಕೊಂಡು ಉಂಡೆ ಕಟ್ಕೊಳ್ಬೇಕಾಗುತ್ತೆ. ಓಕೆ, ನೋಡ್ತಾ ಇದ್ರಲ್ಲ, ಇದಕ್ಕೆ ಇನ್ನೊಂದು ಸ್ವಲ್ಪ ಪಾಕ ಹಿಡಿತೈತಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಪಾಕ ಹಾಕಿದ್ದಾಯಿತು ನಾನು. ಓಕೆ, ಇವಾಗ ಎಲ್ಲ ಪಾಕ ಎಲ್ಲ ಹಾಕಿದ್ದಾಯಿತು. ಇವಾಗ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಓಕೆ, ನೋಡ್ತಾ ಇದ್ರಲ್ವ, ಈ ಥರ ಪಾಕ ಎಲ್ಲ ಹಾಕಿದ್ದಾಯಿತು. ಇವಾಗ ಉಂಡೆ ಕಟ್ಕೊಳ್ಳೋಣ. ಎಷ್ಟು ಚೆನ್ನಾಗಂತಂದರೆ ತಂಬಿಟ್ಟಿನ ಉಂಡೆ ನೀವು ಅವಾಗೇ ಮಾಡಿ ಅವಾಗೇ ನೀವು ತಿಂದ್ರಪ್ಪ ಅಂತಂದರೆ ಅಷ್ಟು ಚೆನ್ನಾಗಿರ್ತವೆ ತಂಬಿಟ್ಟಿನ ಉಂಡೆ. ಮತ್ತು ಇನ್ನೂ ಬೇಕು ಬೇಕು ಅಂತ ಅನಿಸುತ್ತೆ. ನೋಡ್ತಾ ಇದ್ರಲ್ಲ, ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನಾನು ಉಂಡೆ ಕಟ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆ ಕಟ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದ್ದಾವೆ ಉಂಡೆ ಅಂತಂದು. ಇದೇ ಥರನೇ ಎಲ್ಲ ಉಂಡಿನೂ ಸಹ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಉಂಡೆ ಎಲ್ಲದನ್ನು ಸಹ ಕಟ್ಕೊಂಡಿದ್ದಾಯಿತು. ಓಕೆ, ಇವಾಗ ರೆಡಿಯಾಗಿದೆ. ಓಕೆ, ರೆಡಿಯಾಗಿದೆ ಇವತ್ತಿನ ರೆಸಿಪಿ ಅಕ್ಕಿ ತಂಬಿಟ್ಟಿನ ಉಂಡೆ. ನಿಮಗೆ ಇಷ್ಟ ಆಯ್ತಂದರೆ, ಶಿವನಿಗೆ ಪ್ರಿಯವಾಗಿರುವಂಥ ಅಕ್ಕಿ ತಂಬಿಟ್ಟಿನ ಉಂಡೆ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Okay friends, bye bye.
Bye bye.
Bye.